ಪ್ರಬಲ ಗಂಧಕ ಆಮ್ಲವನ್ನು ಬೀಕರ್ ತೆಗೆದುಕೊಂಡು ನಾವು ಏನು ಪ್ರಬಲ ಗಂಧಕ ಆಮ್ಲವನ್ನ, ಈ ಗಂಧಕ ಆಮ್ಲ ಎಂತದೈತಿ ಈಗ? ಸಾರೀಕೃತ ಗಂಧಕ ಆಮ್ಲವನ್ನ ಸಾರಯುಕ್ತಗೊಳಿಸ್ಬೇಕಾರ ನಾವು ನೇರವಾಗಿ ಇದಕ್ಕ ಬಿಸಿನೀರಿಗೆ ತಣ್ಣೀರ್ ಬೆರೆಸಿದಾಗ ನೇರವಾಗಿ ಆಮ್ಲ ಇರುವ ಬೀಕರಿಗೆ ತಣ್ಣೀರನ್ನ ಹಾಕಬಾರ್ದು. ಯಾಕೆ ಹಾಕಬಾರ್ದು? ತೀವ್ರ ಬಹಿರುಷ್ಣ ಕ್ರಿಯೆ ಏರ್ಪಟ್ಟು ಈ ಉಷ್ಣದಿಂದಾಗಿ ಬೀಕರ್ ಕೂಡ ಒಡೆದು ಮುಖಕ್ಕೆ ಸಿಡುವಂತ ಚಾನ್ಸಸ್ ಇರ್ತೈತಿ. ಹಾಗಾದ್ರೆ ಏನ್ ಮಾಡ್ಬೇಕು? ನೀರಿರುವ ಪಾತ್ರೆಗೆ ಮುಂಚೆನೆ ನಾವು ಮೆಜರ್ಮೆಂಟ್ ಮಾಡ್ಕೋಬೇಕು. ಎಷ್ಟು ml ನೀರನ್ನ ಸೇರಿಸ್ಬೇಕಂತ ಮೆಜರ್ಮೆಂಟ್ ಮಾಡ್ಕೊಂಡಿರ್ತೈತಿ. ಅಷ್ಟು ml ನೀರಿಗೆ ನಿಧಾನವಾಗಿ ನಾವು ಅನ್ಕೊಂಡಷ್ಟು ಪ್ರಮಾಣದ ಆಮ್ಲವನ್ನು ಏನ್ ಮಾಡ್ಬೇಕಪ್ಪ ಅಂದ್ರ ನೀರಿರುವ ಬೀಕರಿಗೆ ಹೆಂಗ ನಿಧಾನವಾಗಿ ಸುರಿತಾ ಇರ್ಬೇಕು. ಒಂದು ಗ್ಲಾಸ್ ರಾಡ್ ತಗೊಂಡ್ ಸುರಿಬೇಕು. ಆಕ್ಚುಲಿ ಇದು ತಪ್ಪು ಮೆಥಡ್, ಆದ್ರೂ ಕೂಡ ನಿಮ್ಗೆ ತೋರ್ಸಾಕತೈತಿ. ಒಂದು ಗ್ಲಾಸ್ ರಾಡ್ ತಗೊಂಡ್ ನಿಧಾನವಾಗಿ ಸುರಿತಾ ಹೋಗ್ಬೇಕು. ಈಗ ನೋಡ್ರಿ, ಇದ್ರ ಕೆಳಗಡೆ ಭಾಗ ನೋಡ್ರಿ, ಈಗ ಸುಡಾಕತೈತೆ ಪಾತ್ರೆ ಸುಡಾಕತೈತೆ. ಯಾಕೆ ಸುಡಾಕತೈತಿ? ಯಾಕೆ ಸುಡಾಕತೈತಿ? ಬಹಿರುಷ್ಣ ಕ್ರಿಯೆ ಏರ್ಪಟ್ಟೈತಿ. ನಾನು ಹಾಕಿರೋ ಪ್ರಮಾಣ ಎಷ್ಟೈತಿ? ಇನ್ನೂ ಕಡಿಮೆ ಐತಿ. ಒಂದ್ ವೇಳೆ ಮನ್ಯಾಗ ಬಿಸಿನೀರಿಗೆ ತಣ್ಣೀರ್ ಸುರುವಂಗ ದಬ ದಬ ಇದನ್ನ ಎಲ್ಲ ಸುರಿದ್ರು ಕೂಡ ಬಹಿರುಷ್ಣ ಕ್ರಿಯೆಯಿಂದ ಒಡೆಯೋ ಸಾಧ್ಯತೆ ಇರ್ತೈತೆ, ಆಯ್ತಾ? ಹಾಗಾಗಿ ನಾವು ಆಮ್ಲವನ್ನ ಸಾರಯುಕ್ತಗೊಳಿಸುವಾಗ ಆಮ್ಲವನ್ನ ನೀರಿರುವ ಪಾತ್ರೆಗೆ ಅದು ಹೆಂಗ್ ಮಾಡ್ಬೇಕು? ನಿಧಾನವಾಗಿ ಸುರಿಬೇಕು. ಆಮ್ಲವನ್ನ ನೀರಿರುವ ಪಾತ್ರೆಗೆ ಏನ್ ಮಾಡ್ಬೇಕು? ನಿಧಾನವಾಗಿ ಹಾಕ್ಬೇಕು. ಏ ಹಾಕೋದೇ ಕರೆಕ್ಟ್, ಹಂಗು ಹೆಂಗು ಹೊಡೆಯಂಗಿಲ್ಲ ಇದು. ಆಮ್ಲ ಇರುವ ಪಾತ್ರೆ ನೀರು ಸುರಿ ಅಂದ್ರೆ ನೀರಿರುವ ಪಾತ್ರೆಗೆ ಆಮ್ಲ ಹಾಕಂದಾರಂತೆ ದಡ ಹಿಂಗೂ ಸುರಿಬಾರದು. ಕೆಲವು ಸಾರಿ ಯಾವಾಗಲೂ ಕೂಡ ಬಹಿರುಷ್ಣ ಕ್ರಿಯೆ ಏರ್ಪಡ್ತಿರ್ತದೆ. ಅದಕ್ಕಾಗಿ ನೀರಿರುವ ಬೀಕರಿಗೆ ನಿಧಾನವಾಗಿ ನಾವೇನ್ ಮಾಡಬೇಕಪ್ಪ ಅಂದ್ರೆ ಆ ನೀರನ್ನ ಆಮ್ಲವನ್ನ ಸೇರಿಸ್ಬೇಕು. ಇದರ ನೀರಟ್ಟಿಗೆ ಏನಾಗ್ತೈತೆ? ನಾನು ಆಮ್ಲ ನೀರಿರುವ ಪಾತ್ರೆಗೆ ನಾವೇನ್ ಹಾಕ್ಬೇಕು? ಆಮ್ಲವನ್ನ ಹಾಕ್ಬೇಕು. ನೋಡಲ್ಲಿ ಅಯಾಮ ಕೆಳಭಾಗದಾಗ ಹಿಡಿದ್ ನೋಡ್ರಿ,
ಏ ಬಿಡ್ಲಿ.
ಯಾವ ಮೇಲೆ ಚೆಲ್ಲಿದೆ. ಸ್ಟಾರ್ಟ್ ಮಾಡ್ಕೊ.